ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಸರ್, Hero Xtreme ಅಲ್ಲ ಗಾಡಿ ಕಳಿಸಿರೋದು?
ಹಾಂ ಸರ್, ನಾವು.
ಮಾಡಲ್ ಎಷ್ಟು ಗಾಡಿ?
ಇದು ಒಂದು ಫೈ 2024 ಐತೆ ನೋಡಿರಿ, ನವೆಂಬರ್.
24. ಓನರ್ ಎಷ್ಟಾಗಿದ್ದಾರೆ?
ಹಾಂ ಸರ್.
ಓನರ್ ಎಷ್ಟು ಗಾಡಿ, ಸಿಂಗಲ್ಲ?
ಹಾಂ ರೀ, ನಾನೇ ಫಸ್ಟ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
4000.
ಅಷ್ಟೇ ಓಡಿರೋದು?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ರೀ, ಮನ್ಯಾಗ ಐತ್ರಿ ಅದು. ಎಲ್ಲೂ ನಾವು ತೆಗದೇ ಇಲ್ಲ ರೀ ಹೊರಗೆ. ನಂದು ಮತ್ತು ಬೇರೆ ಗಾಡಿ ಮೇಲೆ ಆಕ್ಸಿಡೆಂಟ್ ಆಯ್ತು ಅಂತಲೇ ನಾನು ಮಾರಾಕ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಗಾಡಿ ಮೇಲೆ ಲೋನ್ ಐತ್ರಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
55 60ರದಾಗ ಐತ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನು ಮಾಡ್ಸಿಲ್ಲ ರೀ.
ಏನು ಮಾಡಿಸಿಲ್ಲ. ಲೊಕೇಶನ್?
ಶೋರೂಮಿಂದ ಹೆಂಗೆ ಐತೆ ಹಂಗೆ ಐತೆ, ಮನ್ಯಾಗ ಇಟ್ಟೇವೆ ರೀ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಇದು ಚಿಕ್ಕೋಡಿ.
ಚಿಕ್ಕೋಡಿ.
ಹಾಂ, ಸಂಕೇಶ್ವರ ಐತ್ರಲ್ಲ.
ಹ್ಞೂ ಹ್ಞೂ ಎಷ್ಟು CC bike ಇದು?
ಇದು 160.
160ನಾ? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಈಗ ಎಷ್ಟಂದರೆ ನಮ್ಗೆ ಲೋನ್ ಐತ್ರಿ ಒಂದು ಈಗ 170.
2024 ಮಾಡಲಾ?
ಹಾಂ.
24 ಮಾಡಲು. ಈಗ ಹೇಳ್ತಿರೋದು ಒಂದು?
ಒಂದು 65 ಅಥವಾ 70.
ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಇದು ಲೋನ್?
ಅಂದರೆ ಲೋಕಲ್ ಈ ಥರ ನಮ್ಮ ತಮ್ಮ ಕೊಡ್ತಾನೆ ಅಲ್ರಿ, ಮಾತಾಡ್ತಾರೆ ಅವ್ರು. ನಾನು ಇರೋದಿಲ್ಲ.
ಅಣ್ಣ ರೀ.
ಈ ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ ಇದು?
ಹಲೋ. ಈಗ ಲೋನ್ ಲೋಕಲ್ ಇದ್ರೆ ಕಂಟಿನ್ಯೂ ಕೊಡ್ತೇವೆ ರೀ.
ಹ್ಞೂ ಹ್ಞೂ
ದೂರ ಇದ್ರೆ ಕ್ಲಿಯರ್ ಮಾಡಿ ಕೊಡ್ತೇವೆ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಈಗ ಅದಕ್ಕೆ 1.65 ಹೇಳ್ತೇವೆ ರೀ.
1.65.
ಹಾಂ ರೀ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಫೈನಲ್ ನಿಮ್ಮ ಕಡೆಯಿಂದ ಬಂದ್ರೆ 60 ಮಾಡ್ತೇವೆ ರೀ, 1.60.
1.60.
ಹಾಂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ, ಕೊಡ್ತೇವೆ ರೀ.
Thank you.